ಗ್ರಾಮಾಡಳಿತ ಅಧಿಕಾರಿಗಳು ವಿವಿಧ ಸೌಲಭ್ಯಗಳ ಮಂಜೂರಾತಿ ಹಾಗೂ ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರ ನಡೆಸಿರುವ ಬಗ್ಗೆ ಕಂದಾಯ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ.
ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷರೇ.
ಅಧ್ಯಕ್ಷರ, ಉತ್ತರ ಏನೋ ಕೊಟ್ಟಿದ್ದಾರೆ, ಸ್ಟ್ರೈಕು ಕೂಡ ಕಾಲ್ ಆಫ್ ಆಗಿದೆ. ಸ್ಟ್ರೈಕ್ ಕಾಲ್ ಆಫ್ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಈಗ ನೀವೇನು ಸಮಿತಿ ಮಾಡ್ತೀವಿ ಅಂತ ಹೇಳ್ತಿದ್ದೀರಿ, ಸಮಿತಿಯ ವರದಿ ಬಂದ ಮೇಲೆ ಕ್ರಮ ತಗೊಂತೀವಿ ಅಂತ ಹೇಳ್ತಿದ್ದೀರಿ. ಅದಕ್ಕೆ ನಿರ್ದಿಷ್ಟವಾಗಿ ಇಷ್ಟು ದಿವಸದಲ್ಲಿ ಮಾಡ್ತೀವಿ ಅಂತಕ್ಕಂಥದ್ರ ಬಗ್ಗೆ ಹೇಳಿದ್ರೆ ಒಳ್ಳೇದಾಗ್ತದೆ ವಿನಃ ಅದು ಬಿಟ್ಟು ನೀವು ವರದಿ ಬರಲಿ ಬಂದಾಗ ನೋಡ್ತೀನಿ ಅಂತ ಹೇಳಿ ಹೇಳಿದ್ರೆ ಇದಕ್ಕೆ ಸಮಾಧಾನ ತರತಕ್ಕಂಥದ್ದಲ್ಲ. ದಯಮಾಡಿ ಈಗಾಗಲೇ ಕಂದಾಯ ಮಂತ್ರಿಗಳು ಬಂದಿದ್ದಾರೆ.
ಪ್ರಿಯಾಂಕ್.
ಈಗ ನೀವು ಇದ್ರ ಬಗ್ಗೆ ಅವ್ರಿಗೆ ಆಳವಾಗಿದೆ ಗೊತ್ತಿರ್ತಕ್ಕಂಥದ್ದು. 15 ದಿವಸಗಳ ಕಾಲ ಸ್ಟ್ರೈಕ್ ಮಾಡಿದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಆಡಳಿತನೇ ಕುಸಿದು ಹೋಗಿರ್ತಕ್ಕಂಥ ಸಂದರ್ಭ ಇತ್ತು. ಮತ್ತೆ ಅದು ಆ ರೀತಿಯಾಗಿ ಆಗಬಾರ್ದು ಅನ್ನೋದಾದ್ರೆ ಇದನ್ನ ನಿರ್ದಿಷ್ಟವಾಗಿ ಕೆಲವೇ ದಿವಸದಲ್ಲಾದ್ರೂ ಕೂಡ ಬಗೆಹರಿಸ್ಕೊಡ್ತೀವಿ ಅಂತಕ್ಕಂಥ ಬಗ್ಗೆ ನಾವು ಸ್ಪಷ್ಟವಾದಂಥ ತೀರ್ಮಾನವನ್ನ ಮಾಡಬೇಕು.
ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಒಂದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಜೊತೆಗೆ ಇಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರು ಇದ್ದಾರೆ. ಹಳ್ಳಿ ಮಟ್ಟದಲ್ಲಿ ಕೆಲಸ ಮಾಡುವಂಥ ಜವಾಬ್ದಾರಿ ಗ್ರಾಮೀಣಾಭಿವೃದ್ಧಿ ಮತ್ತು ಕಂದಾಯ ಇಲಾಖೆ, ನಾವೆರಡೂ ಇಲಾಖೆಗಳು ಹಳ್ಳಿ ಮಟ್ಟದಲ್ಲಿ ಯಾವ ಸರ್ವಿಸ್ ಬ್ರೇಕ್ ಡೌನು ಆಗ್ಲಿಕ್ಕೆ ನಾವು ಬಿಟ್ಟಿಲ್ಲ. ತಮಗೂ ಗೊತ್ತಿದೆ. ಆ ಸಂದರ್ಭದಲ್ಲಿ ನೀವು ನಮ್ಮ ಹತ್ರ ಮಾತಾಡಿದ್ದೀರಿ. ಆ ಜವಾಬ್ದಾರಿ ಅವ್ರಿಗಿರುವಂತ ಜವಾಬ್ದಾರಿಗಳನ್ನ ಬೇರೆ ಅಧಿಕಾರಿಗಳಿಗೆ ಕೊಟ್ಟು ನಾವು ಕೆಲಸವನ್ನ ನಿರ್ವಹಣೆ ಮಾಡಿದ್ದೇವೆ. CET ಎಕ್ಸಾಮಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ದಿನ ಇತ್ತು. ಅವರಿಗೆ ಜಿಲ್ಲಾಧಿಕಾರಿಗಳ ಕಡೆ ಆ ಕಚೇರಿಯಲ್ಲಿ ಒಂದು ದೂರವಾಣಿ ಕೇಂದ್ರವನ್ನ ಓಪನ್ ಮಾಡಿ, ಕಾಲ್ ಸೆಂಟರ್ ಅನ್ನ ಓಪನ್ ಮಾಡಿ ಅವರಿಗೂ ಸರ್ವಿಸಸ್ ಡೆಲಿವರ್ ಮಾಡಿದ್ದೇವೆ. ಸೊ ಹಾಗಾಗಿ ಯಾವುದೇ ರೀತಿಯಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಕುಸಿತ ಆಗದ ಹಾಗೆ ಸರ್ಕಾರ ಜವಾಬ್ದಾರಿಯಿಂದ ತನ್ನ ಕೆಲಸವನ್ನ ನಿರ್ವಹಣೆ ಮಾಡಿದೆ. ಈಗ ಅವ್ರದ್ದು ಇಶ್ಯೂ ಏನು? ಲ್ಯಾಪ್ಟಾಪ್ ಕೇಳಿದ್ರು, 4000 ಲ್ಯಾಪ್ಟಾಪ್ ಟೆಂಡರ್ ಕರೆದು ವರ್ಕ್ ಆರ್ಡರ್ ಕೊಟ್ಟು ಈಗ ಡೆಲಿವರಿ ಆಗ್ತಾ ಇದೆ. ಇರೋದು ಇನ್ನ ಒಟ್ಟು ಫೀಲ್ಡ್ ಅಲ್ಲಿ ಇರುವಂತವರು ಒಂದು 6,500 7,000, 7,500 ವಿಲೇಜ್ ಅಕೌಂಟೆಂಟ್ಸ್ ಇದ್ದಾರೆ. ಇನ್ನ 4 ತಿಂಗಳಲ್ಲಿ ಎಲ್ಲರಿಗೂ ಲ್ಯಾಪ್ಟಾಪ್ ಕೊಡ್ತಾ ಇದ್ದೇವೆ. ಹಾಗೂ ಲ್ಯಾಪ್ಟಾಪ್ ಕೊಡೋದು ಅಷ್ಟೇ ಅಲ್ಲ, ಅವರಿಗೆ ನಾವು
ನಮ್ಮಲ್ಲಿ
ಕೆಲವು ಖರ್ಚುಗಳು ಬರ್ತದೆ. ಖರ್ಚು ಬಂದಿದ್ದಕ್ಕೆ ಅವರಿಗೆ ಆ ಖರ್ಚು ನಿಭಾಯಿಸ್ಕೊಳ್ಳಿಕ್ಕೆ 4.5 ಕೋಟಿ ರೂಪಾಯಿ ಈಗ ಪೇಮೆಂಟ್ ಮಾಡಿದ್ದೇವೆ, ಇನ್ಸೆಂಟಿವ್ ಕೊಟ್ಟಿದ್ದೇವೆ. ಅವರು ಮಾಡಿದಂತ ಕೆಲಸಕ್ಕೆ ತಕ್ಕಾಗಿ ಇನ್ಸೆಂಟಿವ್ ಅನ್ನು ಕೂಡ ನಾವು ಕೊಟ್ಟಿದ್ದೇವೆ. ಹಾಗಾಗಿ ಆಮೇಲೆ ನಮ್ಮ ಅಧಿಕಾರಿಗಳು, ಚೀಫ್ ಸೆಕ್ರೆಟರಿ ಅವರು, ನಮ್ಮ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಕರೆಸಿ ಅವರನ್ನ ಮಾತಾಡಿದ್ರು. ಏನು ನಿಮ್ದು ಸಮಸ್ಯೆ, ಕಚೇರಿ ಬೇಕು ನಮ್ಗೆ ಅಂತ ಕೇಳಿದ್ರು. ಆಯ್ತು ಅಂತೇಳಿ ನಾನು RDPR ಸಚಿವರ ಜೊತೆಗೆ ಸಭೆ ಮಾಡಿದ್ದೇನೆ. ಯಾಕೆ ಅಂದ್ರೆ ಪಂಚಾಯತಿ ಕಚೇರಿಗಳು ಎಲ್ಲಾ ಕಡೆ ಇದ್ದಾವೆ. ಪಂಚಾಯತ್ ಕಚೇರಿಯಲ್ಲೇ ಒಂದು ಇವರಿಗೂ ಒಂದು ಕಚೇರಿಯನ್ನ ಅಲ್ಲೇ ಸೌಲಭ್ಯ ಮಾಡಿಕೊಟ್ರೆ ಅವರಿಗೆ ಕೂತ್ಕೊಳ್ಳಿಕ್ಕೂ ಅನುಕೂಲ ಆಗುತ್ತೆ. ಈಗ ತಲಾಟಿಗಳು ಎಷ್ಟು ವರ್ಷದಿಂದ ಇದ್ದಾರೆ, ಎಷ್ಟು ಶತಮಾನಗಳಿಂದ ಇದ್ದಾರೆ, ಇಷ್ಟು ಶತಮಾನಗಳಿಂದ ಆಗದೆ ಹೋದ್ದು ನಾನು ಒಂದು ವರ್ಷದಲ್ಲಿ ಎಲ್ಲರಿಗೂ ಕಚೇರಿ ಮಾಡ್ಲಿಕ್ಕೆ ಆಗುತ್ತಾ? ನಾನು ಅವ್ರ ಜೊತೆ ಮಾತಾಡಿದ್ದೇನೆ, ಎಲ್ಲೆಲ್ಲಿ ಸಾಧ್ಯ ಅವರಿಗೆಲ್ಲ ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲೇ ಅವ್ರಿಗೂ ಕೂಡ ಒಂದು ಕಚೇರಿಯನ್ನ ಮಾಡಿ ಗೌರವವಾಗಿ ಕೂತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಬಟ್ 6 ತಿಂಗಳಲ್ಲಿ ಮಾಡ್ಲಿಕ್ಕಾಗುತ್ತಾ ಅಧ್ಯಕ್ಷರೇ? ಇದು ಒಂದು ಮತ್ತೊಂದು ಸೌಲಭ್ಯದ ವಿಷಯ ಬಂದಾಗ, ಇನ್ ಕೆಲವು ಕಡೆ ಅವರು ಹೇಳಿದ್ರು ನಾವು ಯಾವುದೋ ತಪ್ಪು ವಂಶವೃಕ್ಷ ಕೊಟ್ಟು ಕ್ರಿಮಿನಲ್ ಕೇಸ್ ಆಗಿದೆ ಅಂತ. ಈಗ ತಪ್ಪು ವಂಶವೃಕ್ಷ ಕೊಟ್ಟಾಗ ಕ್ರಿಮಿನಲ್ ಕೇಸ್ ಆದ್ರೆ ಅದು ನಾನು ಅಡ್ಡ ಬರ್ಲಿಕ್ಕಾಗುತ್ತಾ? ಯೋಚನೆ ಮಾಡಿ. ಇನ್ನ ಕೆಲವರು ಇದೇ ಸಂದರ್ಭದಲ್ಲಿ ಒಂದು ಕಡೆ ಒಬ್ಬ ತಹಶೀಲ್ದಾರರು ನಮ್ಮ ಮೇಲೆ FIR ಹಾಕಿದ್ದಾರೆ ಅಂತ, ಇವರು ಒಬ್ರು ವಿಲೇಜ್ ಅಕೌಂಟೆಂಟ್ ತಹಶೀಲ್ದಾರ್ಗೆ ಫೋನ್ ಮಾಡಿ ನಿಮ್ಮನ್ನ ನೋಡ್ಕೊಳ್ತೀನಿ ನಾನು ಅಂತ ಹೇಳಿದ್ರೆ ತಹಶೀಲ್ದಾರ್ ಏನ್ ಮಾಡ್ಬೇಕು? ಅವರು FIR ಹಾಕಿದ್ರೆ, ನಾನೀಗ ತಹಶೀಲ್ದಾರ್ ನೀನ್ FIR ವಾಪಸ್ ತೆಗಿ ಅಂತ ಹೇಳಿದ್ರೆ ನಾಳೆ ತಹಶೀಲ್ದಾರ್ ಕೆಲಸ ಮಾಡೋದು ಹೇಗೆ? ಇವೆಲ್ಲ ಇರ್ತವೆ. ಆಗ ಯಾಕೆ ಅಂದ್ರೆ ಏನು ಸಮಗ್ರ ಚಿತ್ರಣ ಸಿಗ್ಲಿ ಅಂತ ಇದನ್ನೆಲ್ಲ ಹೇಳ್ತಾ ಇದ್ದೀನಿ, ಬೇರೆ ಕಾರಣಕ್ಕೆ ಅಲ್ಲ. ಮೂಲಭೂತವಾಗಿ ನಾವು ಅವ್ರ ಜೊತೆ ಚರ್ಚೆ ಮಾಡಿದಾಗ ಬಂದಿದ್ದ ಇಶ್ಯೂ ಏನು ಅಂದ್ರೆ, ನೀವು ಪಾವತಿ ಖಾತೆ ಆಂದೋಲನವನ್ನ ಆಂದೋಲನ ಮಾದರಿಯಲ್ಲಿ ಮಾಡಬಾರ್ದು. ಅರ್ಥ ಏನು? ರಾಜ್ಯದಲ್ಲಿ 51,88,000 ಆಸ್ತಿಗಳು, 51,88,000 ಜಮೀನುಗಳು ಮೃತರ ಹೆಸರಿನಲ್ಲಿ ಇದ್ದಾವೆ, ತೀರಿ ಹೋಗಿರುವವರ ಹೆಸರಿನಲ್ಲಿ ಇದ್ದಾವೆ. ಅವು ವಾರಸ ಆಗಿಲ್ಲ, ಪಾವತಿ ಖಾತೆ ಆಗಿಲ್ಲ, ಅವರ ವಾರಸುದಾರರಿಗೆ ಖಾತೆ ಬದಲಾವಣೆ ಆಗಿಲ್ಲ. ಈಗ ನೀವೇ ಹೇಳಿ, ಯಾವ ರಾಜ್ಯಕ್ಕೆ ಈ ರೀತಿ ಪರಿಸ್ಥಿತಿ ಶೋಭೆ ತರುತ್ತೆ?
52 ಲಕ್ಷ ಆಸ್ತಿಗಳು ಮೃತರ ಹೆಸರಿನಲ್ಲಿದ್ದಾವೆ. ಕೆಲವು ವ್ಯಾಜ್ಯ ಇರಬಹುದು, 50% ವ್ಯಾಜ್ಯ ಇದೆ ಅಂತ ಇಟ್ಕೊಳ್ಳೋಣ ಕುಟುಂಬದ ಒಳಗಡೆ. ಇನ್ನ ಉಳಿದಿದ್ದಾದ್ರೂ ನಾವು ವಾರಸ ಮಾಡ್ಕೊಡ್ಬೇಕಲ್ಲ. ದಿನ ಬೆಳಿಗ್ಗೆ ಆದ್ರೆ ನನ್ನ ಕಚೇರಿಗೆ ಬರ್ತಾರೆ, ನಂದು ವಾರಸ ಆಗಿಲ್ಲ, ಪೌತಿ ಖಾತೆ ಆಗಿಲ್ಲ ಅಂತೇಳಿ. ಅವರಿಗೆ ಆಂದೋಲನ ಮಾದರಿಯಲ್ಲಿ ನಾವೇ ಸರ್ಕಾರನೇ ಕಂದಾಯ ಅದಾಲತ್ಗಳನ್ನ ಮಾಡಿ ಅವ್ರಿಗೆ ವಾರಸೆ ಅಂದ್ರೆ ಪೌತಿ ಖಾತೆ ಮಾಡ್ಕೊಡ್ಬೇಕು ಅಂತ ಶುರು ಮಾಡಿದಾಗ ಇದನ್ನ ನೀವು ಮಾಡಕೂಡದು ಅನ್ನೋದು ಅವ್ರದ್ದು ಸಿಂಗಲ್ ಪಾಯಿಂಟ್ ಡಿಮ್ಯಾಂಡ್. ಇದನ್ನ ಮಾಡಬಾರ್ದು ಅಂತ. ಇದು ನಾವು ಮಾಡ್ತಾ ಇರೋದು ಯಾರಿಗೆ? ಸಿದ್ದರಾಮಯ್ಯನವ್ರ ಖುಷಿಗೆ ಅಲ್ಲ, ಶಿವಕುಮಾರ್ ಅವ್ರ ಖುಷಿಗೆ ಅಲ್ಲ, ನನ್ನ ಖುಷಿಗೆ ಅಲ್ಲ, ಜನರ ಮನೆ ಬಾಗಿಲಿಗೆ ಹೋಗಿ ಈ ಕೆಲಸ ಮಾಡ್ಕೊಡ್ಬೇಕು ಅಂತ. ಕಂದಾಯ ಇಲಾಖೆ ಇರೋದೇ ಈ ಕೆಲಸಕ್ಕಾಗಿಯಪ್ಪ, ಮಾಡ್ಬೇಕು ಅಂತ ನಾವು ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅವರು ಹೇಳ್ತಾರೆ ನಮ್ಗೆ ಶನಿವಾರ ಭಾನುವಾರ ಕೆಲಸ ಮಾಡಬಾರ್ದು ಅಂತ. ನಾನು ಹೇಳ್ದೆಪ್ಪ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಭಾನುವಾರ ಲೆಕ್ಕ ಇಲ್ಲ, ಶನಿವಾರ ಲೆಕ್ಕ ಇಲ್ಲ, ಯಾವ ಶಾಸಕರಿಗೂ ಲೆಕ್ಕ ಇಲ್ಲ, ಯಾವ ಮಂತ್ರಿಗೂ ಲೆಕ್ಕ ಇಲ್ಲ. ಆದ್ರೆ ಸುಮ್ ಸುಮ್ಮನೆ ಶನಿವಾರ ಭಾನುವಾರ ಕೆಲಸ ಮಾಡಿಸೋದಿಲ್ಲ, ಸುಮ್ಮ ಸುಮ್ಮನೆ 5 ಗಂಟೆ ಮೇಲೆ ಕೆಲಸ ಮಾಡಿಸೋದಿಲ್ಲ. ಅನಿವಾರ್ಯ ಬಂದಾಗ ಜನಪ್ರತಿನಿಧಿ ಆಗ್ಲಿ ಸರ್ಕಾರಿ ನೌಕರ ಆಗ್ಲಿ, ನಾವೆಲ್ಲ ಇಲ್ಲಿರೋದು ಜನಗಳ ಕೆಲಸ ಮಾಡ್ಲಿಕ್ಕೆ. ಅನಿವಾರ್ಯ ಬಂದಾಗ ನಾವೆಲ್ಲರೂ ಮಾಡ್ಬೇಕಾಗತ್ತೆ. ಸೊ ಈ ಎಲ್ಲಾ ವಿಷಯಗಳನ್ನ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅವರು ಕೂಡ ಇದರ ಜೊತೆಗೆ ಮಾತುಕತೆ ಮಾಡಿ ಅವರು ಕೂಡ ಆ ಸ್ಟ್ರೈಕ್ ಅನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಇಲ್ಲಿ ಯಾರಿಗೂ ನೋಡಿ ಅಧ್ಯಕ್ಷರೇ, ನಾನು ಕ್ಯಾಬಿನೆಟ್ ಅಲ್ಲಿ ಹೇಳ್ದೆ, ಕ್ಯಾಬಿನೆಟ್ ಅಲ್ಲಿ ಒಂದು ವಿಚಾರ ಚರ್ಚೆ ಆಯ್ತು. ಕ್ಯಾಬಿನೆಟ್ ನ ಸೀಕ್ರೆಸಿಯನ್ನ ಮುಂದುವರೆದು ನಾನು ಇವತ್ತು ಹೇಳ್ತಾ ಇದ್ದೇನೆ. ಕೆಲವರು ಅಲ್ಲಿ ಒಂದು ಅಭಿಪ್ರಾಯ ಹೇಳಿದ್ರು, ಈ ಮಾನ್ಯ ಸಚಿವರು ಶಾಸಕರು ಹೇಳಿದಾಗೆ ಇದು ಎಸೆನ್ಷಿಯಲ್ ಸರ್ವಿಸು, ನೀವು ಎಸೆನ್ಷಿಯಲ್ ಸರ್ವಿಸಸ್ ಆಕ್ಟ್ ಅನ್ನ ಇನ್ವೋಕ್ ಮಾಡಿ ಎಸ್ಮಾ ಜಾರಿ ಮಾಡಬೇಕು ಅಂತ ಹೇಳಿದ್ರು. ನಾನು ಅವಾಗ ಬೇಡ, ಅಷ್ಟು ಬೇಡ, ಅವರು ನಮ್ ಜನನೇ, ವಿಲೇಜ್ ಅಕೌಂಟೆಂಟ್ಸು ಬೇರೆಯವರಲ್ಲ, ನಮ್ಮ ಕುಟುಂಬದ ಸದಸ್ಯರೇ, ಮಾತುಕತೆ ಮುಖಾಂತರ ಪರಿಹಾರ ಮಾಡೋಣ ಅಂತ ನಾನು ಅಲ್ಲಿ ಹೇಳಿದೆ. ಆವಾಗ ನನ್ಗೆ ಬೇರೆ ನನ್ನ ಸಹೋದ್ಯೋಗಿಗಳು ಎಚ್ಚರಿಸಿದ್ರು, ಇವರು ನಮ್ ಜನನೇ, ಆದ್ರೆ ಇವ್ರಿಗಿಂತ ಮೊದಲು KarnatakaDalli 6.5 ಕೋಟಿ ಇದಾರಲ್ಲ, ಅವರು ನಮ್ ಜನ ಅನ್ನೋದನ್ನ ನಾವು ಮರಿಬಾರ್ದು ಅಂತ ನನ್ನ ಸಹೋದ್ಯೋಗಿಗಳು ನನ್ಗೆ ಎಚ್ಚರಿಸಿದ್ರು. ಸೊ ನಾವೆಲ್ಲ ಇಲ್ಲಿರೋದು 6.5 ಕೋಟಿ ಜನಗಳನ್ನ ಸರ್ವ್ ಮಾಡೋದಕ್ಕೆ, ಅದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಅದನ್ನ ಗಮನದಲ್ಲಿಟ್ಕೊಂಡು ಇವರ ಎಲ್ಲಾ ಬೇಡಿಕೆಗಳಿಗೂ ಕೂಡ ನಾವು ಸಹಾನುಭೂತಿಯಿಂದ ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ. ಅವರಿಗೆ ಇಲ್ಲ ಅಂತ ಹೇಳುವಂತಹದ್ದಿಲ್ಲ, ಅವರ ನ್ಯಾಯಸಮ್ಮತ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಮತ್ತೆ ನಮ್ಮ Bangalore regional commissioner senior officer ಇದ್ದಾರೆ, ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿ ಅವರಿಂದ ಶಿಫಾರಸು ತೆಗೆದುಕೊಂಡು ಅವ್ರದ್ದು ಯಾವುದೆಲ್ಲ ಬೇಡಿಕೆ ಈಡೇರಿಸಲಿಕ್ಕೆ ಆಗುತ್ತೆ ಖಂಡಿತವಾಗಿ ನಾವು ಸಹಾನುಭೂತಿಯಿಂದ ಮಾಡ್ತೇವೆ. ಆದ್ರೆ ಸಾರ್ವಜನಿಕರ ಕೆಲಸ ಸರ್ಕಾರ ಮಾಡಬೇಕು ಅಂತ ಹೇಳಿದಾಗ ಮಾಡಲ್ಲ ನಾವು ಅಂತ ಹೇಳೋದಿದೆಯಲ್ಲ, ಅದನ್ನ ಜೀರ್ಣ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಯಾಕೆ ಅಂದ್ರೆ ಕಷ್ಟನೋ ಸುಖನೋ ನಾವಿಲ್ಲಿರೋದು ಜನಗಳ ಕೆಲಸ ಮಾಡೋದಕ್ಕೋಸ್ಕರ. ಆ ಒಂದು ವಿಷಯ ಹೊರತುಪಡಿಸಿ ಉಳಿದ ಎಲ್ಲಾ ವಿಷಯದಲ್ಲೂ ಕೂಡ ನಾವು ಅವರ ಬೇಡಿಕೆಗಳನ್ನ ಸಹಾನುಭೂತದಿಂದ ಪರಿಹರಿಸ್ತೇವೆ ಅನ್ನೋದನ್ನ, ಮತ್ತು ಅವತ್ತೇ ಅವ್ರ ಜೊತೆ ಮಾತುಕತೆ ಮಾಡಿ ಅವರು ವಿತ್ಡ್ರಾನು ಕೂಡ ಮಾಡಿದ್ದಾರೆ, ಇವಾಗ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಧನ್ಯವಾದನೂ ಹೇಳ್ತೇನೆ. ಇದರಲ್ಲಿ ಬೇರೆ ಯಾವುದೂ ಭಾವನೆ ಇಲ್ಲ, ಆದ್ರೆ ನಾವೆಲ್ಲ ಸೇರಿ ಜನಗಳ ಕೆಲಸ ಮಾಡಬೇಕು ಅನ್ನೋದಷ್ಟೇ ನನ್ನ ನಿವೇದನೆ ಮಾನ್ಯ ಸಭಾಧ್ಯಕ್ಷ.
Okay. GK Venkateshwara Reddy.
ಮಾನ್ಯ ಅಧ್ಯಕ್ಷರೇ, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ ನೆಲವಂಕಿ ಹೋಬಳಿ ವಿವಿಧ ಗ್ರಾಮಗಳಲ್ಲಿನ 2524 ಎಕರೆ ಜಮೀನಿನಲ್ಲಿ ಕೈಗಾರಿಕಾ ಪ್ರದೇಶ ಸ್ಥಾಪಿಸಲು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುಮೋದನೆ ನೀಡುವ ಬಗ್ಗೆ ಮಾನ್ಯ ಕೈಗಾರಿಕಾ ಸಚಿವರ ಗಮನವನ್ನು ಸೆಳೆಯುತ್ತೇನೆ.